Friends, welcome back to my channel. ಇವತ್ತು ನಾವು hernebay ಬೀಚಿಗೆ ಹೋಗ್ತಾ ಇದ್ದೀವಿ. ಆ್ಯಸ್ ಯೂಶುವಲ್ ನಾವು ಫಿಶಿಂಗಿಗೆ ಅಂತಾನೆ ಹೋಗ್ತಾ ಇರೋದು, ಮತ್ತು ಅಲ್ಲಿ ನೋಡಕ್ಕಂತಾನು ಹೋಗ್ತಾ ಇರೋದು. ಎರಡನ್ನು ಕವರ್ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ನನ್ನ ಮನೆ ಹತ್ರನೇ ನೋಡಿ, ಅದು ನಂದು ಮನೆದು ವಿಂಡೋ. ಆ ವಿಂಡೋ ಇಂದ ಹೊರಗಡೆ ನನಗೆ ಎಷ್ಟು ಒಳ್ಳೆ ವ್ಯೂ ಇದೆ ಅಂತ ಹೇಳಿದ್ರೆ, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದ್ದಾವೆ. ಇದನ್ನ ಯಾರು ಹಾಕಿಲ್ಲ, ತಾನಾಗೆ ಗ್ರೋ ಆಗಿರೋದು. ಇಲ್ಲೆಲ್ಲ ಕಡೆ ಅದೇ ಹೂಗಳು. ಮತ್ತೊಂಥರ ಹೂ ಇದಾವೆ. ಇದು ನೋಡಿ, ಈ ತರ ಹೂವು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರೆ, ನಂಗೆ ತುಂಬಾ ದಿನದಿಂದ ಮನ್ಸಿತ್ತು ನಿಮಗೆ ತೋರಿಸ್ಬೇಕು ಅಂತ. ನೋಡಿ, ಇದ್ರ ಮಧ್ಯದಲ್ಲಿ ನಿಂತ್ರೆ ಬಹಳ ಖುಷಿ ಆಗತ್ತೆ. ಹೂವಿಗೆ ನೋವು ಮಾಡ್ತಾ ಇಲ್ಲ, ನಾನ್ ಮಾತ್ರ ಸೈಡಲ್ಲಿ ನಿಂತ್ಕೊಂಡು ತಕೊಂತಿದ್ದೀನಿ. ನೋಡಿ, ಇಲ್ಲಿಂದ ಹಿಡಿದು ಅಲ್ಲೆಲ್ಲ ಬಿಟ್ಟಿದೆ ಪಾರ್ಕಿಂಗ್ ಅಲ್ಲಿ. ನಿಮ್ಗೆ ತೋರ್ಸೋಣ ಅಂತ ಅನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇಲ್ಲಿಂದಾನೇ ನನ್ನ ವ್ಲಾಗನ್ನ ಹೂಗಳ ಜೊತೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ನಿಮ್ಗೆ ಹೇಗೆ ಅನಿಸ್ತು, ಖುಷಿ ಆಯ್ತಾ ಅಂತ ಹೇಳಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು. ಹೊರಡಬೇಕಾದ್ರೆ ಏನೂ ಇದ್ದಿಲ್ಲ, ಬಿಸಿಲಿತ್ತು, ನೀವು ನೋಡಿದ್ರಲ್ಲ ಅಲ್ಲಿ. ಆದರೆ ಮಧ್ಯದಲ್ಲಿ ಹೋಗ್ತಾ ಹೋಗ್ತಾ ಫುಲ್ ಮೋಡ ಆಗ್ತಾ ಇತ್ತು, ಸ್ವಲ್ಪ ಡಿಸಪಾಯಿಂಟ್ ಆಗ್ತಾ ಇತ್ತು. ನಿಮ್ಗೆ ಮುಂದೆ ಕಾಣ್ತಿರೋದೇ ಸಮುದ್ರ, ಅದೇ ಬೀಚಿಗೆ ಬಂದಿರೋದು ನಾವು. ನೋಡಿ, ನಿಮ್ಗೆ ಈ ರೋಡಲ್ಲಿ ಡೆಡ್ ಎಂಡಲ್ಲಿ ಏನ್ ಕಾಣ್ತಿದೆ ಅಲ್ಲ, ಇಲ್ಲಿಗೋಸ್ಕರನೇ ನಾವು ಬಂದಿದ್ದು. ವಾವ್ ಆಗಿದೆ. ಇಲ್ಲಿ ಮತ್ತೊಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ಪಾರ್ಕಿಂಗಿಗೆ ತುಂಬಾ ಹೆವಿ ಚಾರ್ಜಸ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಸ್ವಲ್ಪ ಮನೆಗಳು ಚೇಂಜ್ ಇದಾವೆ, ಕಲರ್ಫುಲ್ ಇದಾವೆ ನೋಡಿ. ಫೈನಲಿ 2 ಗಂಟೆ ಜರ್ನಿ ಆದ್ಮೇಲೆ ರೀಚ್ ಆಗ್ತಾ ಇದೀವಿ. ಮುಂದೆ ಒಂದು ಕ್ಲಾಕ್ ಟವರ್ ಇದೆ, ತೋರಿಸ್ತೀನಿ ನಿಮಗೆ. ಹೋಗ್ತಾ ಹೋಗ್ತಾ ಸ್ವಲ್ಪ ಬೇಜಾರಾಗ್ತಾ ಇತ್ತು, ಯಾಕಂತ ಹೇಳಿದ್ರೆ ಮಳೆ ಬರೋಕ್ಕೆ ಫುಲ್ಲು ಮೋಡ ಕಪ್ಪಾಗಿ ನಿಂತಿತ್ತು. ಇಳಿದ ತಕ್ಷಣ ನಮಗೆ ಮಳೆ ಸಿಗತ್ತೋ ಅನ್ನೋ ಒಂದು ಹೆದರಿಕೆ ಇತ್ತು. ಫ್ರೆಂಡ್ಸ್, ಫೈನಲಿ ನಾವು ರೀಚ್ ಆದ್ವಿ. ಇಳಿತಾ ಇದ್ದಂಗೆ ಮಳೆ ಸ್ಟಾರ್ಟ್ ಆಯಿತು. ಈಗ ಮಳೆ ಮುಗೀತು, ಈಗ ನೋಡಿ ಬಿಸಿಲು ಬಂದಿದೆ. ಈಗ ಒಂಥರ ಹೇಳಿದ್ನಲ್ಲ, ಯಾವ ಟೈಮಲ್ಲಿ ಏನಾಗತ್ತಂತ ಹೇಳೋಕ್ಕಾಗಲ್ಲ ಈ ಪ್ಲೇಸಲ್ಲಿ. ಇದು ಸ್ಟಾರ್ಟಿಂಗು. ನಾನು ನಿಮಗೆ ಪಿಯರ್ ಹತ್ರ ಕರ್ಕೊಂಡು ಹೋಗ್ತೀನಿ, ನೋಡೋಣ ಅಲ್ಲಿ ಹೇಗಿರತ್ತೆ ಅಂತ ತೋರಿಸ್ತೀನಿ ನಿಮಗೆ. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ, ಆಟ ಆಡಲಿ. ಇಲ್ಲಿನ ಮಕ್ಳಿಗೆ ಏನೂ ಅನ್ಸೋದೇ ಇಲ್ಲ, ನಮಗೆ ಚಳಿಯಾಗಿರುತ್ತೆ. ನಾನಂತೂ ಫುಲ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಕ್ಕಳಿಗೆಲ್ಲ ಖುಷಿ. ಗಾರ್ಡನ್ ಎಲ್ಲ ಫ್ಲವರ್ಸ್ ಅಂತ ಹೇಳಿದ್ನಲ್ಲ ನಾನು, ಇಲ್ಲಿನ ಹೂಗಳು ನೋಡೋಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬೆಳೆಸಿರ್ತಾರೆ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ನೋಡಲಿಕ್ಕೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ನೋಡಿ ಈ ಕಡೆನೂ ಫ್ರೆಂಡ್ಸ್ ನೋಡಿ, ಇಲ್ಲಿ ಟ್ಯೂಲಿಪ್ಸ್ ಗ್ರೋ ಆಗಿದ್ದಾವೆ, ಸೂಪರ್ ಆಗಿದೆ. ಇದು ಅಪರೂಪ, ತುಂಬ ಬೆಳೆಯೋದು ತುಂಬ ಇದು. ಇಲ್ಲಿ ನೋಡಿ ಎರಡಾಗಿದ್ದಾವೆ, ಈ ಕಡೆನೂ ಇದ್ದಾವೆ ನೋಡಿ ಟ್ಯೂಲಿಪ್ಸ್. ಇದಕ್ಕೆ ಟ್ಯೂಲಿಪ್ಸ್ ಅಂತ ಕರೆಯೋದು. ಇದೇ ಅದು ಪಿಯರ್, hernebay ಪಿಯರ್ ಇದೆ. ಇದ್ರೊಳಗೆ ಹೋಗ್ಬೇಕಾದ್ರೆ ಏನು ಟಿಕೆಟ್ ಇದೆ ಅನ್ಸುತ್ತೆ, ನೋಡಬೇಕು. ಒಳಗಂತೂ ಹೋಗಬೇಕು, ನೋಡಲೇಬೇಕು. ಮಳೆ ಬರೋ ಹಾಗೂ ಇದೆ, don't know ಹೇಗಾಗತ್ತೆ. ಫ್ರೆಂಡ್ಸ್, ನಿಮಗೆ ಆ ಕಡೆ ಮಳೆ ಬೀಳ್ತಿರೋದು ಕೂಡ ಕಾಣ್ತಾ ಇದೆ, ನೋಡ್ಬೋದು. ಮತ್ತು ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ಇಷ್ಟು ದಪ್ಪ ಪರಿಮಳ ನೋಡೇ ಇಲ್ಲ ನಾನು. ನೋಡಿ, ಬನ್ನಿ ನನ್ನ ಜೊತೆ ಎಂಟ್ರಿ ಮಾಡೋಣ, ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ. ನೋಡಿ, ಇದನ್ನ ಪ್ರೊನೌನ್ಸಿಯೇಷನ್ ಮಾಡೋದು ಬೇರೆ ಥರ, hernebay ಅಂತ ಮಾಡ್ತಾರೆ, hernebay ಪಿಯರ್ ಅಂತ ಹೇಳೋದು.
ಸೈಲೆಂಟ್.
ಆರು ಸೈಲೆಂಟ್ ಆಗುತ್ತೆ. ನಾವು ಫಸ್ಟ್ ನೋಡಿದಾಗ hernebay ಅಂದ್ಕೊಂಡಿದ್ವಿ, ಅದು hernebay. ಬನ್ನಿ, ಹೀಗೆ ಇದೆ. ಬಹುಶಃ ಒಳಗೆಲ್ಲ ಏನಿದೆಯೋ ಗೊತ್ತಿಲ್ಲ.
ಸ್ಪೋರ್ಟ್ಸ್
ಒಳಗಡೆ ಇಲ್ಲೆಲ್ಲ ರೆಸ್ಟೋರೆಂಟ್ಸ್ ಎಲ್ಲಾನು.
ಐಸ್ ಕ್ರೀಮ್ ಯಾವ್ದು ಬೇಡ.
ಇಲ್ಲಿ ಮತ್ತೊಂದೇನಂದ್ರೆ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ ಈ ಟೈಮಲ್ಲೂ ಕೂಡ ಐಸ್ ಕ್ರೀಮ್ ಚೆನ್ನಾಗಿ ತಿಂತಾರೆ. ನನ್ನ ಹತ್ರ ಆಗೋದಿಲ್ಲ.
ಬಿರಿಯಾನಿ ಮಾಡ್ತಾ.
ಹಾ, ಸೀಗಲ್ಸ್ಗೆ
ಹಾಂ,
ಇಲ್ಲಿ ಮಕ್ಕಳಿಗೆ ಆಟ ಆಡ್ಲಿಕ್ಕೆ, ಮಕ್ಕಳಿಗೆ ಎಂಟರ್ಟೈನ್ಮೆಂಟಿಗೆ ಎಲ್ಲ ಇಟ್ಟಿದ್ದಾರೆ. ಇಲ್ಲೆಲ್ಲ ಅಂಗಡಿಗಳು.
ಹಳೈತೆ ಭುರ್ಗ್ಯಾಂಗ್ ಹೇಳೋದು.
ಮಕ್ಕಳಿಗೆ ನೋಡಿ ಆಟ ಆಡ್ಲಿಕ್ಕೆ ಏನೇನಿದೆ ಅಂತ. ಡೋನೆಟ್ಸ್ ಗೀನೆಟ್ಸ್ ಎಲ್ಲ ಮಾರ್ತಾ ಇದ್ದಾರೆ. ಈಗ ಅದರಿಂದ ಹೊರಗಡೆ ಬಂದ್ವಿ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಸೀಗಲ್ಸ್ ನೋಡಿ, ಸೀಗಲ್ಸ್ ಆಟ ಆಡ್ತಿದ್ದಾವೆ ನೀರಲ್ಲಿ.
ಫುಲ್ ಎಂಜಾಯ್.
ಯಾರು ತೀರ್ಕೊಂಡು ಹೋದ್ರೆ ಅವ್ರದ್ದು ಮೆಮೊರಿಗೋಸ್ಕರ ನೋಡಿ ಹೀಗೆ ಒಂದೊಂದು ಬೋರ್ಡ್ ಹಾಕಿ, ನೇಮ್ ಪ್ಲೇಟ್ಗಳನ್ನು ಹಾಕಿ ಅವರಿಗೆ ಫ್ಲವರ್ಸ್ ಎಲ್ಲ ಆಫರ್ ಮಾಡಿದ್ದಾರೆ. ಇದು ಫುಲ್ ಸುತ್ತಲೂ ಹಾಕಿದ್ದಾರೆ. ಈ ಫುಲ್ ಬರ್ಬೇಕಾದ್ರೆ ನಾನು ಏನೇ ನಿಮಗೆ ತೋರಿಸಿದ್ನಲ್ಲ ಅದ್ರ ಮೇಲೆಲ್ಲ ಹಾಕಿದ್ದಾರೆ. ಅಲ್ಲಿ ಏನೋ ಇದೆ ಮಧ್ಯದಲ್ಲಿ, ಅಲ್ಲಿ ಬಹುಶಃ ಬೋಟಲ್ಲೇ ಹೋಗ್ಬೇಕಾಗತ್ತೆ.
ಹೋಯ್ತೆ ಖುಷಿ.
ಸಖತ್ತು ಬ್ಯೂಟಿಫುಲ್ ಆಗಿದೆ ಹೇಳಬೇಕು ಅಂತ ಹೇಳಿದ್ರೆ.
ಇದು ನೋಡಿ ಸಖತ್ತು ಕ್ಯೂಟ್ ಆಗಿದೆ. ಸೈಡಿಗೆಲ್ಲ ಸಣ್ಣ ಸಣ್ಣ ರೆಸ್ಟೋರೆಂಟ್ಸ್ ಇಟ್ಟಿದ್ದಾರೆ ಒಳಗಡೆ. ಅಲ್ಲಿ ನಾನು ಹೋಗಲ್ಲ ಈಗ, ಯಾಕಂದ್ರೆ ನನಗೆ ಅಲ್ಲಿ ಮುಂದೆ ಹೋಗ್ಲಿಕ್ಕಿದೆ. ಇಲ್ಲೆಲ್ಲ ಏಡಿ ಹಿಡೀತಿದ್ದಾರೆ, ಏಡಿ ಕ್ರಾಬ್ಸ್ ಕ್ಯಾಚ್ ಮಾಡ್ತಾ ಇದ್ದಾರೆ. ಸಿಗೋದು ಈ ಪ್ಲೇಸಲ್ಲಿ ಮಕ್ಕಳೆಲ್ಲ ಏಡಿ ಹಾಕು ಹಿಡಿತಾ ಇದ್ದಾರೆ. ನೋಡೋಣ, ಸುಸ್ತಾದ್ರೆ ಬಂದು ಇಲ್ಲೇ ಕೂರೋದು. ಮಳೆ ಬಂದ್ರೆ ಇಲ್ಲಿ ಕೂತ್ಕೊಬೋದು. ಮೋಡ ಹಾಗೆ ಆಗಿದೆ, ನೋಡೋಣ ಹೇಗಿರತ್ತೆ ಅಂತ ಹೋಗೋಣ. ಮತ್ತೆ ಆ ಸೈಡ್ ಹೋಗ್ತಾ ಇದ್ದೀವಿ. ಆ ಸೈಡ್ ಎಲ್ಲಾದ್ರೂ ಫಿಶಿಂಗ್ ಮಾಡೋಕ್ಕೆ ಸ್ಪಾಟ್ ಸಿಗತ್ತಾ ನೋಡಬೇಕು. ಇಲ್ಲಿ ವಾಟರ್ ತುಂಬಾ ಡೀಪ್ ಆಗಿದೆ ಅಂತ ಅನ್ಕೊಂತೀನಿ.
Inspired by Ami 2006.
Amy Johnson ಅವ್ರದ್ದು ಸ್ಟ್ಯಾಚುನ ಇಲ್ಲಿ ಹಾಕಿದ್ದಾರೆ, ಮಾಡಿಟ್ಟಿದ್ದಾರೆ. ಸಡನ್ ಆಗಿ ಗೊತ್ತಾಗೋದಿಲ್ಲ, ನಾನು ಯಾರೋ ನಿಂತಿದ್ದಾರೆ ಅನ್ಕೊಂಡೆ, ಯಾಕಂದ್ರೆ ಇಲ್ಲೆಲ್ಲರೂ ಜಾಕೆಟ್ಸ್ ಹಾಕೊಂಡೇ ಓಡಾಡೋದು. ಮಳೆ ಮತ್ತೆ ಶುರು ಆಯಿತು.
Ravi ಆಯ್ತಲ್ಲ ಅದು.
ಹಾಂ, ಇವತ್ತೇನೋ 2 ಗಂಟೆ ವೇಸ್ಟ್ ಆಯಿತು. ನೀರೆಲ್ಲ ಕೆಳಗಿಳ್ದೋಗಿದೆ ನೋಡಿ. ನಾನು ಕ್ಲಾಕ್ ಟವರ್ ಹಂಗದಿ ಸೀತ ಸಹ. ಈಗ ಫಿಶಿಂಗ್ ಮಾಡೋಕ್ಕೆ ನೋಡ್ತಾ ಇದ್ದೀವಿ.
ಕ್ಲಾಕ್ ನಾನು
ಕ್ಲಾಕ್ ಟವರಲ್ಲಿ ಕ್ಲಾಕೇ ಇಲ್ಲ, ಆ ಸೈಡ್ ಇದೆಯೋ ಗೊತ್ತಿಲ್ಲ, ನೋಡಬೇಕು. ಇಷ್ಟೊತ್ತು ಮಳೆ ಬಂತು ನೋಡಿ, ನೋಡೋಕ್ಕೆ ಖುಷಿ. ರುಚಿ. ಇಲ್ಲಿ ಮನೆ ಎಲ್ಲ ನೋಡಿ ಹೇಗಿದಾವೆ ಅಂತ, ಎಲ್ಲ ಸೂಪರ್ ವ್ಯೂ ಇಲ್ಲಿ. ಆದರೆ ಮಳೆ ಬಂದು ಸ್ವಲ್ಪ ಇರಿಟೇಟ್ ಆಗ್ತಿದೆ ಅಷ್ಟೇ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ವ್ಯೂ. ಇದೆಲ್ಲ ಹೀಗೆ ಮಾಡಿದಾರಲ್ಲ, ಇದು ಬೋಟ್ಗಳು ವಾಪಸ್ ಬಂದಾಗ ತಂದು ನಿಲ್ಸ್ಲಿಕ್ಕೆ ಜಾಗ ಇದು ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ಇಲ್ಲಿ ಸಿಗತ್ತೋ ಇಲ್ವೋ ಗೊತ್ತಿಲ್ಲ. 2 ಸಲ ಹಾಕಿದ್ರು ಏನು ಸಿಕ್ಕಿಲ್ಲ. ಮಳೆ ಜೋರಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ನಾವು ಕಾರ್ ಪಾರ್ಕಿಂಗ್ ಹತ್ರ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಒಳ್ಳೆ ರೆಸ್ಟೋರೆಂಟ್ ನೋಡಿದ್ವಿ. ಈ ವ್ಯೂ ನಿಮಗೆ ತೋರಿಸ್ಬೇಕು ಅಂತ ಅನ್ಸ್ತು. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಆಲಿಕಲ್ ಬೀಳ್ತಾ ಇದೆ ಮಳೆ ಬಂದು ನೋಡಿ. ನನ್ ಗ್ಲಾಸ್ ಮೇಲೆ ಬೀಳ್ತಾ ಇದೆ, ನಿಮ್ಗೆ ಕಾಣುತ್ತಾ ನೋಡಿ, ಫುಲ್ ಬೀಳ್ತಾ ಇದಾವೆ.
ಫ್ರೆಂಡ್ಸ್, ರೇನ್ಬೋ ಕೂಡ ಕಾಣ್ತಾ ಇದೆ, ಕಾಣತ್ತಾ ಗೊತ್ತಿಲ್ಲ. ಹೋಯ್ತು.
ನಾವು ಡೋವರ್ ಅನ್ನೋದು ಅಲ್ಲೇ ಒಂದು ಪಕ್ಕದಲ್ಲಿತ್ತು ಪ್ಲೇಸ್, ಒಂದು 20 ಕಿಲೋಮೀಟ್ರ್ ಗ್ಯಾಪಲ್ಲಿತ್ತು.
ನೋಡಿ ನೋಡಿ.
ನೋಡ್ಕೊಂಡು ಹೋಗೋಣ ಅಂತ ಅದನ್ನು ಕೂಡ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋದ್ವಿ. ಅಲ್ಲಿ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ನನಗೆ. ಯಾಕಂತ ಹೇಳಿದ್ರೆ ಪೂರ್ತಿ ನೀರು, ಆ ನೀರಿನ ಮಧ್ಯದಲ್ಲಿ ಒಂದು ಸಣ್ಣ ಒಂದು ಸಿಟಿ. ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ ತುಂಬ ಖುಷಿ ಆಯಿತು. ಆದರೆ ನನಗೆ ನಮ್ಮದೇ ಬ್ಯಾಡ್ ಲಕ್ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ನಾವು ಹೋಗಿದ್ದು ಆಲ್ರೆಡಿ 6:30 ಆಗೋಗಿತ್ತು. ನಮಗೆ ಅಲ್ಲಿ ಜಾಸ್ತಿ ಹೊತ್ತು ಇರ್ಲಿಕ್ಕಾಗಿಲ್ಲ, ಮತ್ತು ಅಲ್ಲಿ ಏನು ನಾವು ನೋಡ್ಲಿಕ್ಕೂ ಆಗಿಲ್ಲ. ಮತ್ತೊಂದ್ಸಲ ಖಂಡಿತವಾಗಿ ಈ ಪ್ಲೇಸಿಗೆ ಹೋಗೇ ಹೋಗ್ತೀವಿ. ಇಲ್ಲಿ ವಿಡಿಯೋ ಮಾಡಬೇಕು ಅನ್ನೋದು ನಂಗೆ ನಾನು ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗಿದ್ದೆ, ಆದರೆ ಅದನ್ನು ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು, ತುಂಬ ಖುಷಿ ಆಯಿತು ನೋಡಿ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆ ವ್ಯೂ, ನಾನು ಜೀವನದಲ್ಲಿ ಯಾವತ್ತೂ ಆ ಥರ ವ್ಯೂವನ್ನು ನೋಡಿದ್ದಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದ್ರ ಮಧ್ಯದಲ್ಲಿ ಒಂದು ಸಿಟಿ ಅಂತ ಹೇಳಿದ್ರೆ ತಮಾಷೆ ಅಲ್ಲ ಅದು. ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿದೆ. ತುಂಬ ದೊಡ್ಡ ಸಿಟಿ ಅಲ್ಲ ಇದು, ಸಣ್ಣದು. ಆದರೆ ಅಲ್ಲಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಹೇಳೋದಲ್ಲ, ಅಷ್ಟು ಚೆನ್ನಾಗಿ ಇತ್ತು. ತುಂಬ ಅಂದರೆ ತುಂಬ ಮನಸ್ಸಿಗೆ ಖುಷಿ ಆಯಿತು. ಸ್ವಲ್ಪ ಹೊತ್ತು ಅಲ್ಲಿದ್ವಿ ನಾವು, ಯಾಕಂತ ಹೇಳಿದ್ರೆ ನಮಗೆ ಟೈಮ್ ಆಗಿದ್ರಿಂದ ವಾಪಸ್ ನಮಗೆ ಮನೆಗೆ ಬರಲಿಕ್ಕೆ ಮತ್ತೆ ಒಂದು 2.5-3 ಗಂಟೆ ಜರ್ನಿ ನಾವು ಮಾಡಬೇಕಾಗಿತ್ತು. ಸೊ ನಾವು ಅಲ್ಲಿ ಜಾಸ್ತಿ ಹೊತ್ತಿದ್ದಿಲ್ಲ, ಒಂದು ರೌಂಡ್ ಹಾಕಿ ಹಾಗೆ ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬಂದ್ವಿ ಅಷ್ಟೇ. ಇವತ್ತಿನ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇದೇ ಇವತ್ತಿನ ವಿಡಿಯೋ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ stay safe and take care. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು, ಶೇರ್ ಮಾಡೋದನ್ನು, ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕನ್ನಡತಿಯನ್ನು ಹೀಗೆ ಪ್ರೋತ್ಸಾಹಿಸಿ. Thank you for support.